ತುಂಬ
Rudrakshi ಮತ್ತೆ Hayagriva ವಿಶೇಷತೆ ಹಾ ಹೆಸರಿಂದ.
ಮಗಳ ಹೆಸರು Rudrakshi ಡಿ ಸರ್ಜಾ ಅಂತ, ಮಗನ ಹೆಸರು Hayagriva ಡಿ ಸರ್ಜಾ ಅಂತ. Rudrakshi ಅಂತ ನಾವು ಹೆಸರನ್ನ ನಾನು ನನ್ನ ಹೆಂಡತಿ ತುಂಬಾ ಪರ್ಟಿಕ್ಯುಲರ್ ಆಗಿದ್ವಿ. ಒತ್ತಕ್ಷರ ಒತ್ತಕ್ಷರ ಇರಬೇಕು, ತುಂಬಾ ಪವರ್ಫುಲ್ ಆಗಿರ್ಬೇಕು ಹೆಸರು ಅಂತ ಹುಡುಕ್ತಾ ಇದ್ವಿ. ಮತ್ತೆ ಅವರ ಸ್ಟಾರ್ಟಿಂಗ್ ವರ್ಡ್ ಅನ್ನೋದು ಇರುತ್ತಲ್ಲ, ಸೊ ಅದಕ್ಕೆ ಹುಡುಕಿದಾಗ ನಮಗೆ ತುಂಬಾ ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಫೈನಲ್ ಆಗಿ ನಾವು ಚೂಸ್ ಮಾಡಿದ್ದು Rudrakshi ಅಂತ. ಅದಾದ್ಮೇಲೆ ವಿಷ್ಣು ಅವತಾರ ಅಂದ್ರೆ Hayagriva, ಪಂಚಮುಖಿ ಆಂಜನೇಯನಲ್ಲಿ ಆ, ಅದು ಒಂದು ಅವತಾರ, ಆ, Hayagriva ನ ಅವತಾರ. ಸೊ ನಾವು ಮುಂಚೆನೆ ಫಿಕ್ಸ್ ಆಗೋಗಿದ್ವಿ. ಈ ಹೆಸರು ಎರಡು ಫಿಕ್ಸ್ ಆದ್ಮೇಲೆ ನಾವು ತುಂಬಾ ಹೆಸರುಗಳನ್ನ ಹುಡುಕಿದ್ವಿ. ನಾನು ನನ್ನ ಹೆಂಡತಿ ತುಂಬಾ ಒಂದು ಮಾತ್ರ ಪರ್ಟಿಕ್ಯುಲರ್ ಆಗಿ ಅನ್ಕೊಂಡಿದ್ವಿ, ಯಾವುದು ಫ್ಯಾನ್ಸಿಯಾಗಿ ಹೆಸರು ಇಡಬಾರ್ದು, ನಮ್ಮ ಸಂಸ್ಕಾರದ ಹೆಸರು, ನಮ್ಮ ನಮ್ಮ ಹಿರಿಯರಿಗೆ ಇಷ್ಟ ಆಗುವಂತ ಹೆಸರೇ ಇಡಬೇಕು, ಒತ್ತಕ್ಷರ ಇರಬೇಕು ಎಸ್ಪೆಷಲಿ ಅನ್ನೋದು ಒಂದಿತ್ತು. ಸೊ ಫೈನಲಿ ಇವತ್ತು ಮಕ್ಕಳು ನಾಮಕರಣ ಆಯಿತು. ಆಗ್ಲೇ ಹೇಳ್ದಂಗೆ ಮಗಳ ಹೆಸರು Rudrakshi ಡಿ ಸರ್ಜಾ, ಮಗನ ಹೆಸರು Hayagriva.
ನೀವೇ ಒಪ್ಪಿ ಹೇಳಿದ್ದ ಹೆಸರುಗಳನ್ನ ಅಥವಾ ಮೇಡಮ್ ಹೇಳಿದ್ದ ಅಂತ ಸಜೆಸ್ಟ್ ಮಾಡಿದ್ದ ಈ ಎರಡು ಹೆಸರುಗಳು?
ಆ ನಾ ಇಬ್ರು ಮ್ಯೂಚುವಲ್ ಆಗೇ ಮಾಡಿದ್ದಿತ್ತು. ಆ, Rudrakshi ಮತ್ತೆ Hayagriva ಎರಡು ನಾನೇ ಫಸ್ಟ್ ಹೇಳಿದ್ದಿತ್ತು. ಅದಾದ್ಮೇಲೆ ಇನ್ನು ಶಾರ್ಟ್ ಲಿಸ್ಟ್ ತುಂಬಾ ಮಾಡ್ಕೊಂಡಿದ್ವಿ. ತಿರ್ಗಾ ಫೈನಲ್ ಆಗಿ ಇಲ್ಲ ನಾವು ಇದನ್ನ ಮಾಡಿದ್ರೆ ಬೆಟರ್ ಅಂತ ಅನ್ಕೊಂಡು ಫಸ್ಟ್ ಇಂಪ್ರೆಷನ್ ಅನ್ನೋದಿತ್ತಲ್ಲ, ಸೊ ತಿರ್ಗಾ ಇದಕ್ಕೆ ಫಿಕ್ಸ್ ಆಗೋದ್ವಿ.
ತುಂಬ
Rudrakshi ಮತ್ತೆ Hayagriva ವಿಶೇಷತೆ ಹಾ ಹೆಸರಿಂದ.
ಮಗಳ ಹೆಸರು Rudrakshi ಡಿ ಸರ್ಜಾ ಅಂತ, ಮಗನ ಹೆಸರು Hayagriva ಡಿ ಸರ್ಜಾ ಅಂತ. Rudrakshi ಅಂತ ನಾವು ಹೆಸರನ್ನ ನಾನು ನನ್ನ ಹೆಂಡತಿ ತುಂಬಾ ಪರ್ಟಿಕ್ಯುಲರ್ ಆಗಿದ್ವಿ. ಒತ್ತಕ್ಷರ ಒತ್ತಕ್ಷರ ಇರಬೇಕು, ತುಂಬಾ ಪವರ್ಫುಲ್ ಆಗಿರ್ಬೇಕು ಹೆಸರು ಅಂತ ಹುಡುಕ್ತಾ ಇದ್ವಿ. ಮತ್ತೆ ಅವರ ಸ್ಟಾರ್ಟಿಂಗ್ ವರ್ಡ್ ಅನ್ನೋದು ಇರುತ್ತಲ್ಲ, ಸೊ ಅದಕ್ಕೆ ಹುಡುಕಿದಾಗ ನಮಗೆ ತುಂಬಾ ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಫೈನಲ್ ಆಗಿ ನಾವು ಚೂಸ್ ಮಾಡಿದ್ದು Rudrakshi ಅಂತ. ಅದಾದ್ಮೇಲೆ ವಿಷ್ಣು ಅವತಾರ ಅಂದ್ರೆ Hayagriva, ಪಂಚಮುಖಿ ಆಂಜನೇಯನಲ್ಲಿ ಆ, ಅದು ಒಂದು ಅವತಾರ, ಆ, Hayagriva ನ ಅವತಾರ. ಸೊ ನಾವು ಮುಂಚೆನೆ ಫಿಕ್ಸ್ ಆಗೋಗಿದ್ವಿ. ಈ ಹೆಸರು ಎರಡು ಫಿಕ್ಸ್ ಆದ್ಮೇಲೆ ನಾವು ತುಂಬಾ ಹೆಸರುಗಳನ್ನ ಹುಡುಕಿದ್ವಿ. ನಾನು ನನ್ನ ಹೆಂಡತಿ ತುಂಬಾ ಒಂದು ಮಾತ್ರ ಪರ್ಟಿಕ್ಯುಲರ್ ಆಗಿ ಅನ್ಕೊಂಡಿದ್ವಿ, ಯಾವುದು ಫ್ಯಾನ್ಸಿಯಾಗಿ ಹೆಸರು ಇಡಬಾರ್ದು, ನಮ್ಮ ಸಂಸ್ಕಾರದ ಹೆಸರು, ನಮ್ಮ ನಮ್ಮ ಹಿರಿಯರಿಗೆ ಇಷ್ಟ ಆಗುವಂತ ಹೆಸರೇ ಇಡಬೇಕು, ಒತ್ತಕ್ಷರ ಇರಬೇಕು ಎಸ್ಪೆಷಲಿ ಅನ್ನೋದು ಒಂದಿತ್ತು. ಸೊ ಫೈನಲಿ ಇವತ್ತು ಮಕ್ಕಳು ನಾಮಕರಣ ಆಯಿತು. ಆಗ್ಲೇ ಹೇಳ್ದಂಗೆ ಮಗಳ ಹೆಸರು Rudrakshi ಡಿ ಸರ್ಜಾ, ಮಗನ ಹೆಸರು Hayagriva.
ನೀವೇ ಒಪ್ಪಿ ಹೇಳಿದ್ದ ಹೆಸರುಗಳನ್ನ ಅಥವಾ ಮೇಡಮ್ ಹೇಳಿದ್ದ ಅಂತ ಸಜೆಸ್ಟ್ ಮಾಡಿದ್ದ ಈ ಎರಡು ಹೆಸರುಗಳನ್ನ?
ಆ ನಾ ಇಬ್ರು ಮ್ಯೂಚುವಲ್ ಆಗೇ ಮಾಡಿದ್ದಿತ್ತು.
Rudrakshi ಮತ್ತು Hayagriva ಎರಡು ನಾನೇ ಫಸ್ಟ್ ಹೇಳಿದ್ದಿತ್ತು. ಅದಾದ್ಮೇಲೆ ಇನ್ನು ಶಾರ್ಟ್ ಲಿಸ್ಟ್ ತುಂಬಾ ಮಾಡ್ಕೊಂಡಿದ್ವಿ. ತಿರ್ಗಾ ಫೈನಲ್ ಆಗಿ ಇಲ್ಲ, ನಾವು ಇದನ್ನ ಮಾಡಿದ್ರೆ ಬೆಟರ್ ಅಂತ ಅನ್ಕೊಂಡು ಫಸ್ಟ್ ಇಂಪ್ರೆಷನ್ ಅನ್ನೋದಿತ್ತಲ್ಲ, ಸೊ ತಿರ್ಗಾ ಇದಕ್ಕೆ ಫಿಕ್ಸ್ ಆಗೋದ್ವಿ.